ನೋಡಿ, ನಿಮ್ಮ ಲೆಕ್ಕ ನಮಗೇನು ಗೊತ್ತಿಲ್ಲ ಅಂತ ಲೆಕ್ಕ ಹಾಕಬೇಡಿ.
ಹಾ ಹಾ
ಈಗ ನೀವು ವಂಶ ಸುದ್ದಿ ಮಾತಾಡಿ ನಮ್ಮ ವಂಶದವ್ರ ವಿಷಯ ನಿಂಗೆ ಗೊತ್ತುಂಟ ಅಂತ ಕೇಳಲಿಕ್ಕೆ ನೀವು ಗೊತ್ತುಂಟ ಅಂತ ಕೇಳ್ತಾ ಇದ್ದೀರಿ ಅಂದ್ರೆ ನೀವು ತಿಳ್ಕೊಂಡು ನಿಮ್ಮ ವಂಶದವ್ರದ್ದು ಉಂಟಲ್ಲ, ನಾ ಕಣ್ಣಾರೆ ನೋಡ್ದವ ನಾನು ಕತೆ ಎಂತದ್ದು ಅಂತ.
ಹಾ ಹ್ಮ್ ಹೌದು. ಹಾ ಚಲ, ನಮ್ಮ ವಂಶದವರ ಕಥೆಯನ್ನು ಕಣ್ಣಾರೆ ನೀನ್ ನೋಡಿದ್ದ?
ಹಾ ಹಾ, ಯಾರು ಗೊತ್ತಾ?
ಯಾರು?
ಅವ ದುಷ್ಯಂತ.
ಹಾ, ದುಷ್ಯಂತ ಭೂಪತಿ.
ಹಾ, ಇದು ಶಕುಂತಲೆ.
ಹೌದು, ಗೊತ್ತುಂಟು.
ಕಣ್ಣಲ್ಲಿ ನೋಡ್ದವ ನಾನು, ನಮಗ್ ಕಲಿಸುದ ನೀವು?
ಅಲ್ಲ, ನೀನು ಯಾವಾಗ ನೋಡಿದ್ದು, ಎಲ್ಲಿ ನೋಡಿದ್ದು ಅಂತ ಬೇಡವಾ? ದುಷ್ಯಂತ ಭೂಪತಿ ಸಿಕ್ಕಿದ್ದ ನನಗೆ?
ನಿಮ್ ಲೆಕ್ಕ ಅಂದ್ರೆ ಬಹಳ ಹಿಂದೆ ನಾವ, ನೀವೆಲ್ಲಿ ನೋಡಿದ್ರಿ ಅಂತ.
ಹೌದು, ಅದೇ ನಿಂಗೆ ವಯಸ್ಸಾದದ್ದು ಹೌದು, ಆದ್ರೆ ಅಷ್ಟು ಹಳೆ
ಆ ಕಾಲದಿಂದ ಇದ್ದದಂತ ನಾ ಚಿರಂಜೀವಿ ಅಂತ ತಿಳ್ಕೊಂಡ್ಯಾ?
ಇಲ್ಲೂ ನನಗದು ಅನುಮಾನ.
ಹಾಗಲ್ಲ, ನಾ ನೋಡಿದ್ದು ಆಟದಲ್ಲಿ.
ಚಿರಂಜೀವಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ವಾಯ್,
ಆಟದಲ್ಲ,
ನಾವು ಓದು ಬರ ನಮ್ಮ ಸುಡುಗಾಡು ಗೊತ್ತಿಪ್ಪು ಅಷ್ಟಕ್ಕಷ್ಟೇ.
ಬಹುಶಃ ಎಲ್ಲಿಯೋ.
ನಾನು ಆಟ ಕಾಂಬುದು ಜೋರು ಮೊದಲು.
ಹೌದಾ? ಮೊದಲು
ಅದರಲ್ಲೂ ನಾ ಬಯಲಾಟಕ್ಕೆ ಹೋಗುದು.
ಅಲ್ಲ, ನನಗದು ನೀನು ಹೇಳುವಾಗಲೇ ಗೊತ್ತಾಗ್ತದೆ.
ಅಲ್ಲಲ್ಲ, ನನಗೆ ನೋಡಿ ಅಲ್ಲಿ ಆಟ ಒಳ್ಳೇದಾದ್ರೂ ನೋಡುದು, ಇಲ್ಲದೆ ಹೋದ್ರೆ ಕಣ್ಣು ಮುಚ್ಕೊಂಡು ಬಿದ್ಕೊಂಡ, ಖರ್ಚಿಲ್ಲಲ್ಲ.
ಅದ್ಯಾಕಪ್ಪ ಬಯಲಾಟಕ್ಕೆ ಹೋಗುವುದು? ಹಾ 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 ಯಾವುದೇ ನಷ್ಟ ಇಲ್ಲ.
ಈ ಖರ್ಚು ಮಾಡ್ಕೊಂಡು ಕೆಲವು ಆಟಕ್ಕೆ ಹೋಗಿ ಬೇಸರ ಆಗಿ ನಿದ್ದೆನೂ ಇಲ್ಲ ಎಂಥದ್ದು ಇಲ್ಲ ಆಗು ಬದಲು ಈ ಬಯಲಾಟವೇ ಅಡ್ಡಿಲ್ಲ, ವಿಶಾಲವಾದ ಜಾಗ ಉಂಟಲ್ಲ, ಯಾಗು ಯಾವ ತಾಪತ್ರ ಇಲ್ಲಲ್ಲ, ನೋಡ್ಲಿಕ್ಕೂ ಆಗ್ತದಲ್ಲ ಒಂದು.
ಹಾ ಹಾ ಒಂದೊಂದು ಇದ್ರೆ ಆಗುತ್ತದೆ. ಆಟ ಒಳ್ಳೇದಾದ್ರೆ ನೋಡ್ಲಿಕ್ಕೆ ಆಗ್ತದೆ, ಸಂತೋಷ ಪಟ್ಟ ಹಾಗಾಗ್ತದೆ. ಹ್ಮ್ ಹಾ
ಮತ್ತೆ ಅದರಲ್ಲಿ ಈ ಕೆಲವು ಪುರಾಣ ಕಥೆ ಎಲ್ಲ ಗೊತ್ತಾದ ಹಾಗೆ ನಮ್ಗೆ.
ಹಾ ಹಾ ಏನು?
ಹಾಗಾಗಿ ನಾನು ಇದ್ದದ್ರಲ್ಲಿ ಮೆಚ್ಕೊಳ್ಳುವುದು ಅದ್ಭುತವಾದ ಕಲೆ ಅದು.
ಹಾ ಹಾ ಸರಿ ಸರಿ, ಆಟ.
ಅದಕ್ಕೆ ಆ ಕಲೆಯಲ್ಲಿ ಏನಿಲ್ಲ ಅಂದ್ರು ಎಂಥ ವಿದ್ಯೆ ಇಲ್ಲದೆ ಹೋದವನಿಗೂ ಒಂದು ತಿಳುವಳಿಕೆ ಬರುವ ಸಾಧ್ಯತೆ ಉಂಟು.
ಹ್ಮ್ ಹ್ಮ್ ಹಾ ಹೌದು.
ಆ ಕಾರಣಕ್ಕಾಗಿ ನನಗೆ ಸಂತೋಷ ಆಗುದು.
ಹಾ ಹಾ ಕಲಿತು ಓದದೇ ಇದ್ರೂ ಸಹ ತಿಳಿದುಕೊಳ್ಳುವುದಕ್ಕೆ ಸಾಧ್ಯ ಉಂಟು.
ನೋಡಿ, ಈ ನೀವೆಲ್ಲ ನಿಮ್ಮಂಥವರೆಲ್ಲ ಓದಿಕೊಂಡು ಧರ್ಮ ಶಾಸ್ತ್ರ ಇದೆಲ್ಲ ತಿಳ್ಕೊಂಡಿದ್ರಿ.
ಹ್ಮ್
ನಮ್ಗಂತೂ ಹಣೆ ಬರ್ಕಾಗಿ ಹೋಗ ಇಲ್ಲ.
ಹ್ಮ್
ನಮ್ಗೆ ಓದ್ಲಿಕ್ಕೂ ಬರುವುದಷ್ಟಕ್ಕಷ್ಟೇ.
ಹಾ
ಆದ್ರೆ ಓದ್ಲಿಕ್ಕೆ ಬರ್ದೆ ಹೋದವನಾದ್ರೂ ನೋಡ್ ತಿಳ್ಕೊಳ್ಳುವುದಿದ್ರೆ ಯಾವುದ್ರಲ್ಲಿ?
ಹ್ಮ್
ಅದು ಈ ಅದ್ಭುತವಾದ ಕಲೆ ಅಂತ ಹೇಳಿದ್ದದಕ್ಕೆ.
ಹಾ ಕೆಲವನ್ನು ನೋಡಿ ಬುದ್ಧಿವಂತರಾಗುವುದಕ್ಕೆ ಸಾಧ್ಯ ಆಗುತ್ತದೆ.
ಹಾಗಂತ ಖರ್ಚು ಮಾಡುವ ಸ್ಥಿತಿಲಿಲ್ಲದೆ ಹೋದ್ರಿಂದ ನಾವು ನೀವು ಹೇಳಿದಾಗ ಬಯಲಾಟಕ್ಕೆ ಹೋದ್ದೆ ಬಿಟ್ರೆ ಹೇರಳವಾದ ಸಂಪತ್ತು ನಮ್ಮ ಹತ್ರ ಇದ್ರೆ ನಾವು ಆ ಪರಿಸ್ಥಿತಿ ಮಾಡ್ತಾ ಇರ್ಲಿಲ್ಲ ಕಲೆಗೆ.
ಹಾ ಆಗ್ಲಿ ಬಿಡು.
ನಮಗ ಅನಿವಾರ್ಯ.
ಹಾ
ಹಾಗೂ ಹೋಗಿ ನೋಡಿದ್ದೆ, ಓಯ್ ಎಂತ ಹೇಳುದು.
ಹ್ಮ್ ಹ್ಮ್ ಹಾ
ನಾನು ಈ ಆಟಕಾಂತರಿಗೆ ಕಂಡದ್ದು ಅದೇ ಹೇಳಿದ್ನಲ್ಲ, ಅವ ದುಷ್ಯಂತ ಭೂಪತಿ, ಅವ ಒಂದು ಒಡ್ಡೊಳ್ಗ ಕೊಟ್ಟದ್ದು, ಏನೋ ಮಾತಾಡ್ದ ಒಂದು ಗಳಿಗೆ ಅಂದ್ರೆ ಅಷ್ಟಿಷ್ಟಲ್ಲ, ಎಂಥದ್ದು ನಂಗೆ ಸರಿ ಗೊತ್ತಾಗ್ಲಿಲ್ಲ, ಆ ಪ್ರಶ್ನೆ ಬೇರೆ.
ಹಾ ಹಾ ದುಷ್ಯಂತ ಹಾ ಹಾ ಒಳ್ಳೆ ಮಾತುಗಾರ ಇರ್ಬೇಕು.
ಆ ಒಳ್ಳೆ ಮಾತುಗಾರ. ಈ ಹೆಚ್ಚು ಗೊತ್ತಾಗದೆ ಹೋದಾಗ ಯಾರು ಮಾತಾಡ್ತಾರೋ ಅವರೆಲ್ಲ ಮಾತುಗಾರರೇ.
ಏನೋ ಹೇಳಿದ್ದಾರೆ,
ಎಂಥದ್ದು ಅಂತ ಮತ್ತೆ ಜನವು ನಾವು ಹಾಗೆ ನಮಗ್ ಗೊತ್ತಾಗುವಂಗ ಮಾತಾಡ್ದ ಅವ ಎಂತ ಬೊಜ್ಜ ಹೇಳಿದ್ನವ,
ನಮ್ಗೆ ಗೊತ್ತಿದ್ದ ಹೇಳ್ದ.
ನಮಗ ಅರ್ಥ ಆಗದೆ ಹೋದ್ ಒಂದಿಷ್ಟು ಹೇಳಿದ್ನ, ಭಯಂಕರ ಮಾತಾಡಿದ.
ಹಾ
ಎಂತದ್ದು ಕೇಳ್ರಿ ಇವನ್ ಕತೆ ಹೇಸಿಗೆ, ಆ ಪ್ರಶ್ನೆ ಬೇರೆ. ಬಹಳ ಮಾತಾಡಿದ್ದಂತ ಲೆಕ್ಕ ಹಾಕುದಿಲ್ಲ ನನಗೆ ಆ ಪರಿಸ್ಥಿತಿ ಅದೇ.
ಹಾ.
ಬಹಳ ಮಾತಾಡಿದ, ಮೃಗಬೇಟೆಗಂತೂ ಹೋದ.
ಹ್ಮ್ ಹ್ಮ್ ಹಾ.
ನಾನ್ ನೋಡ್ತೇ ಇದ್ದೆ, ಬೇಟೆ ಆಡಿ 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 ಆಯಾಸ ಆಯ್ತೆ ಅಲ್ವಾ, ನೀರ್ ಕುಡಿಬೇಕು ಅಂತ ಹುಡುಕ್ಲಿಕ್ಕೆ ಶುರು ಮಾಡ್ದ.
ಹ್ಮ್ ಹ್ಮ್.
ಆಗ ಕನ್ನಿಮನಿ ಅಂತ ಆಶ್ರಮ, ಎಂತ ಕನ್ನಿಮಾನಿ ಮುನಿ ಅಂತ, ಹಾ ಅದೇ ಅದೇ ಆಶ್ರಮ.
ಕಣ್ವ ಮುನಿ. ನಿನಗೆ ನೆನಪಾಗೂ ಸಾಕು ಪುಣ್ಯಾತ್ಮ.
ಅದ ಅಲ್ಲ, ನಂಗೆ ಅದು ನೆನಪಾಗಿಲ್ಲ, ಅದು ನಂಗೊಂದು
ಅದು ಅಷ್ಟಾದ್ರೂ ನೆನಪಿಟ್ಟುಕೊಂಡಿದ್ದೀಯಲ್ಲ ನೀನು.
ನಾವು ಅದಕ್ಕೆ ನೋಡಿದ್ದಲ್ವಾ, ಅದು ನಾವು ಸರಿ ನೆನಪಿಟ್ಕೊಳ್ತೇವೆ ಅಂತ ಹೇಳಲಿಕ್ಕೂ ಧೈರ್ಯ ಇಲ್ಲ.
ಹೌದು. ಹಾ ಹಾ.
ಯಾಕೆಂದ್ರೆ ನಾವು ಓದ್ ತಿಳ್ಕೊಂಡದ್ದಲ್ಲ, ಬರೀಲಿಕ್ಕೆ ಓದ್ಲಿಕ್ಕೆ ನಮ್ಗೆ ಗೊತ್ತಿಲ್ಲ.
ಹ್ಮ್. ಹಾ. ಹ್ಮ್.
ಅಲ್ಲಿ ಬಂದು ಕಲಾವಿದ ಮಾತಾಡಿದ್ದನ್ನು ನಾವು ಕೇಳಿ ತಿಳ್ಕೊಳ್ಳುದು.
ಸರಿ ಸರಿ ಸರಿ.
ಅವನು ಮಾತಾಡಿದ್ದು ನಮಗ ಅರ್ಥ ಆಗುವ ಮಾತಾಡಿದ ನಮ್ ಪುಣ್ಯ.
ಹಾ ಹಾ ಹೌದು.
ಅವನು ಅಂತದ್ದೇ ಬಿಗು ಮಾತುಗಾರ, ಕನ್ನಡ ಮಾತಾಡ್ರು ಸಂಸ್ಕೃತಂಗಾದ್ರೆ ನಮ್ಗೆ ಗೊತ್ತಾಗುದಾಗ ವಿಷಯ
ಕೆಲವು ಸಲ ಅವ ಏನು ಹೇಳಿದ್ದಾನಂತ ಅವನಿಗೆ ಅರ್ಥ ಆಗುದಿಲ್ಲ.
ನಮ್ಗೆ ಅರ್ಥ ಆಗುದಾಗೆ.
ಹಾ
ಆದ್ರೂ ಆ ಪುಣ್ಯಾತ್ಮ ಮಾತಾಡಿದ್ದು ನಾನು ಗ್ರಹಿಸಿದ್ದೇನೆ.
ಹಾ.
ಆ ಮಹರ್ಷಿ ಋಷಿ ಹಾಗೆ ಇವ ಹುಡುಕೊಂಡು ಹೋದ.
ಹ್ಮ್. ಹಾ.
ಆಶ್ರಮದಲ್ಲಿ ಅವಳು ಹೇಳ್ಕೊಂಡೆ ಕೂತದ್ದು, ಎಂತ ಮುನಿ ಎಲ್ಲೋ ಹೋಗಿದ್ರು, ಈಗ ಎಂತ ಮಾಡ್ಲಿಕ್ಕಿಲ್ಲ ಅಂತ ಕೂತತ್ತಿಗೆ ಪುಣ್ಯಾತ್ಮ ಹೋದ್ನ.
ಹ್ಮ್. ಹಾ.
ಬಾಯಾರಿಕೆ ಆಯ್ತು ಅಂತ ನೀರ್ ಕೇಳ್ದ್ನ, ಅವಳು ನೀರ್ ತಕೊಂಡ್ ಬಂದ್ಲ, ನೀರ್ ಕೊಟ್ಲ.
ಹ್ಮ್. ಹಾ ಹಾ. ಹ್ಮ್.
ಇವ್ ಹೀಗೆ ಕೈ ಹಿಡ್ಕೊಂಡು ಕುಡ್ದ, ನಾನ್ ನೋಡ್ತಾ ಇದ್ದೆ.
ಹೌದಾ?
ಆ ನೀರ್ ಕುಡು ಸನ್ನಿವೇಶ ನೋಡಿ ಅದ್ಭುತ ಮಾಡಿದ್ದ.
ಹಾ ಹಾ. ಅಷ್ಟು ಮನೋಜ್ಞವಾಗಿ.
ಹೌದು, ಅದು ಹೇಳು ಸುಖ ಇಲ್ಲ ನಮಗೆ.
ಹಾ
ಸ್ವಲ್ಪ ಇದಾದದ್ದು ಅಲ್ಲೇ.
ಹಾ.
ಒಂದು ನೀರು ಕುಡಿಬೇಕಿದ್ರೆ ಎಷ್ಟೊತ್ತು ಕುಡ್ದ ಅವ,
ಹೌದಾ?
ಬೇರೆ ಯಾವ ಸನ್ನಿವೇಶವೂ ಎಳೆಯಲಿಲ್ಲ ಅವನು, ಸುಮ್ಮನೆ ಹೇಳುವುದಲ್ಲ.
ನೀರು ಕುಡಿಯುವಾಗ
ನೀರು ಕುಡ್ದೇ ಮುಗುದಿಲ್ಲ, ಎಂತ ಮಾಡುದು ಎಂತಕ್ಕೆ ಅಂತ ನೋಡುವಾಗ ನೀವು ಹೊಟ್ಟೆ ತಂಪಾಯ್ತಾ ಇಲ್ವಾ, ಹಾಗೆ ಮ್ಯಾಲೆ ನೋಡ್ಲಿಕ್ಕೆ ಶುರು ಮಾಡಿದ್ದ ಅವ.
ಹೌದಾ? ಹಾ ಹಾ. ಹಾ, ನೀರು ಕೊಟ್ಟವ್ರ್ಯಾ?
ಅಲ್ಲಿ ನೀರು ಚಲ್ತೆ ಇತ್ತು, ಇವ್ಗೆ ಸಂಬಂಧವೇ ಇಲ್ಲ, ಅವಳೇ ನೋಡುದು.
ಹಾ ಹಾ ಹಾ.
ನನಗೆ ಹಾಗೆ ಅನ್ಸಿತ್ತು, ಹೋಗಿ ಒಂದು ಕೆನ್ನೆಗೆ ಒಂದು ಬಿಟ್ಟೆ ಬಿಡುವ ಅಂತ.
ಹ್ಮ್. ಹಾ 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 ಹಾ.
ಈಗ ಬಾಯಾರಿಕೆ ಆಯ್ತು ಅಂತ ಎಲ್ಲವರು ನೀರು ಕುಡಿದು ಕೊಡುದು ತಪ್ಪೇ.
ಹ್ಮ್. ನೋಡ್ತಾ ಇರ್ತಾರಂತೆ.
ನೀರು ಕುಡ್ದ ಹೊಟ್ಟೆ ತಂಪಾದ ಕ್ಷಣ ಮೇಲೆ ನೋಡ್ಲಿಕ್ಕೆ ಶುರು ಮಾಡ್ದ.
ಆ ಮುಖ ನೋಡಿದ
ಹಾ ನೋಡ್ದ, ಅವಳು ನೋಡಿದ್ಲು, ಬರೀ ಒಬ್ಬನೇ ಅಲ್ಲ.
ಹಂಗಾದ್ರೆ ಪರಸ್ಪರ ಇಬ್ಬರು ಆಕರ್ಷಿತರಾದರು.
ಹಾಗೆ ಅವ್ರದ್ದು ಮಾತುಕತೆ ಆಯ್ತು, ಪ್ರೇಮ ಅಂತ ಆಯ್ತು. ಅದು ಎಂಥದ್ದು ಒಂದು ವಿಧಾನ, ಮದುವೆ ಎಂಥದ್ದು ಅಂದ್ರಪ್ಪ, ನಂಗೆ ತಲೆಗೆ ಹೋಗ್ಲಿಲ್ಲ.
ಆ ಗಾಂಧರ್ವ ವಿಧಿಯಿಂದ ಮದುವೆ ಆಯ್ತು.
ಒಂದ್ ಸುತ್ತು ಬಂದ್ರು ಮದುವೆ ಆಯ್ತು, ಎಲ್ಲ ಆಯ್ತು ಅಂದ್ರು ಬಿಡಿ.
ಆಟ ಅಲ್ವಾ?
ಅದೇ ಎಲ್ಲ ಆಯ್ತು ಎಂಥದಂತ ಅಂದ್ರಪ್ಪ. ಅದು ಅದಷ್ಟು ಬ್ಯಾಗ್ ಹೇಗಾಯ್ತು ಅಂತ ನಂಗೆ ಗೊತ್ತಾಗ್ಲಿಲ್ಲ.
ಹಾ. ಬೇಡ ಬಿಡಿ.
ಅಂತ ಹೀಗೆ ಹೋಗಿ ಆಗ ಬರುದ್ರೊಳಗೆ ಎಲ್ಲ ಮುಗೀತು.
ಹಾ
ಆಮೇಲೆ ನೀವು ಹೊರಟು ಹೋದ.
ಹಾ
ಮತ್ತೆ ನಿನ್ನನ್ನು ಕರೆಸ್ಕೊಳ್ತೇನೆ ಅಂತ ಹೋದ ಪುಣ್ಯಾತ್ಮ.
ಹಾ.
ಆಮೇಲೆ ಏನಾಯ್ತು ಕೇಳಿದ್ರಿ, ಈ ಮುನಿಗಳು ಬಂದದ್ದು, ಆಮೇಲೆ ವಿಷಯ ಗೊತ್ತಾದದ್ದು, ಇವಳು ಗರ್ಭಿಣಿ ಅಂತೇಳಿ ಕರ್ಕೊಂಡು ಅಲ್ಲಿಗೆ ಹೋದದ್ದು.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಹೋಗಿ ಕೇಳುವಾಗ ಅವನು ಹೇಳುವುದೇನು ಗೊತ್ತಾ?
ಏನು?
ನೀ ಯಾರ ಏನ, ನಾ ನೋಡ್ಲು ಇಲ್ಲ, ನನಗೂ ನಿನಗೂ ಸಂಬಂಧವೂ ಇಲ್ಲ ಅಂತ.
ಹಾ. ಹ್ಮ್ ಹಾಗೆ ಹೇಳಿದ.
ತಡೀರಿ, ಅವ ಯಾವ ವಂಶದವ?
ಓ, ನಮ್ಮ ವಂಶದವನು.
ಅದೇ ವಿಷಯಕ್ಕೆ ಬಂದದ್ ನಾನು.
ಓ, ಹಾಗಿದ್ರೆ ನಿನ್ನ ಪೀಠಿ
ನಿಮ್ಮದು ಆ ಪುರುಗಿರು ಹೇಳೋದೊಂದೇ ಕತೆ ಹೇಳ್ಬೇಡಿ. ಇಲ್ಲಿ ಪಾಪ ನಂಬುದವಳು ಕೈ ಕೊಟ್ಟಿ ಮೋಸ ಮಾಡಿದವನು ನಿಮ್ಮ ವಂಶದವನೇ ಅಲ್ವಾ?
ಹಾಗಿದ್ರೆ ನಿನ್ನ ಪೀಠಿಕಾ ಪ್ರಕರಣ ಯಾಕೆ ಅಂತ ಕೇಳಿದ್ರೆ ನಮ್ಮ ವಂಶದಲ್ಲಿ ಹೀಗೊಂದು ಪ್ರಕರಣ ನಡೆದಿದೆ ಅಂತ ಅಲ್ವಾ?
ನಮ್ಮ ಅದೆಲ್ಲ ಬೇಡ, ಇದ್ಯಾವ ವಂಶ ಅಂತೇಳಿ.
ಆಟ ನೋಡಿದ್ದಿ ಅಂತ ಆಯ್ತು.
ಹಾ, ಏನು
ಈಗ ನಾನು ನಿನ್ನಲ್ಲಿ ಕೇಳುವುದು, ನೀನು ಆಟ ನೋಡಿದ್ದು ಕಣ್ಣಲ್ಲಿಯೋ ಅಥವಾ ಬಾಯಲ್ಲೋ?
ಎಂತ ಮಾತಾಡ್ತೀರಿ ನೀವು? ಯಾರಾದ್ರೂ ಬಾಯಲ್ಲಿ ಆಟ ನೋಡ್ತೀರ? ಕಾಣ್ತದ ಅದು?
ಕೆಲವು ಸಲ ಹಾಗೆ ಕಾಣ್ತದೆ ಬಿಡ್ತದೆ ಪ್ರಶ್ನೆ ಬೇರೆ, ಕಾಣುವ ಸಾಧ್ಯತೆ ಇರ್ತದೆ.
ಏನು? ಹಾ, ಅಂದ್ರೆ ಏನು?
ಆಟ ನೋಡ್ತಾ ನೋಡ್ತಾ ನೋಡ್ತಾ
ಹಾ, ಆಸಕ್ತರ ಕಣ್ಣು ಬಿಟ್ಕೊಂಡು ನೋಡ್ತಾ ಇರ್ತ್ರು,
ಕಣ್ಣು ಆಮೇಲೆ ಅಲ್ಲೇ ಕಣ್ಣು ಮುಚ್ಚಿ ಹೋಗುದು, ಬಾಯಿ ತೆರೀತದೆ.
ಕಣ್ಣು ಮುಚ್ಚುದು. ಅಲ್ಲ, ನೀವು ಆ ಮಾತು ಯಾಕೆ ಹೇಳಿದ್ದು ನೀವು?
ಆಗ ಮುಂದೆ ನಡೆದ ಕಥೆ ಏನಂತ ಗೊತ್ತಾಗುವುದಿಲ್ಲ.
ಹಾ ಹಾ
ಬೆಳಗಾಗುವ ಹೊತ್ತಿಗೆ ಕಥೆಯ ಮುಕ್ತಾಯದ ಹೊತ್ತಿಗೆ ಮತ್ತೆ ಮತ್ತೆ ಎಚ್ಚರ ಆಗುತ್ತದೆ.
ಹಾ, ಹೌದು.
ಆವಾಗ ಸನ್ನಿವೇಶ ಹಾಗಲ್ವಾ? ಹಾಗಾಗಿ ಹೀಗೆ ಎಚ್ಚರ ತಿಳ್ಕೊಂಡದ್ದು ಅಂತ ಕಾಣ್ತದೆ ನನಗೆ.
ಎಲ್ಲೂ ಆಗ ನೀವು ಹೇಳಿದಾಗ ಆಗುದು ಹೌದು. ಕೆಲವತ್ತು ಮಲ್ಕೊಂಡು ಕನೆಗೆ ಎಂಥದ್ದು ಕೇಳಿ ಎಂಥಕ್ಕೂ ಸುಖ ಇಲ್ಲ ಅಂತ ಹೇಳ್ತಾ ಹೋಗುದು, ಅದು ಬಹಳ ಅಪಾಯ.
ಹೌದು, ಒಳ್ಳೆ ಸನ್ನಿವೇಶ ನೋಡುವುದೇ ಇಲ್ಲ.
ಆಗ ಯಾವುದನ್ನು ಗ್ರಹಿಸ್ತೇ ಅವ್ರಿಗೆ ಗೊತ್ತಾಗುದಿಲ್ಲ. ನನಗೆ ಯಾಕೆ ಈ ಮಾತಾಡಿದ್ದು ನೀವು?
ಯಾಕೆ ಗೊತ್ತಾ?
ಹಾ
ಹಾಗಿದ್ರೆ ಮುಂದೆ ನಡೆದಂತಹ ಕಥೆಯನ್ನು ಸರಿಯಾಗಿ ಗಮನಿಸಿಲ್ಲ, ಅಂದ್ರೆ ಮಧ್ಯದ ಕಥೆಯನ್ನು ಸರಿಯಾಗಿ ಗಮನಿಸಿಲ್ಲ.
ಹಾ, ಏನಾಗಿತ್ತು ಏನು?
ದುಷ್ಯಂತ ಶಕುಂತಲೆಗೆ ಮಾತು ಕೊಟ್ಟು ಹೊರಟು ಹೋದ.
ಹಾ ಹಾ
ಹೋದ ಬಳಿಕ ಅವನ ಕುರಿತಾಗಿಯೇ ಈ ಶಕುಂತಲೆ ಯೋಚಿಸ್ತಾ ಇದ್ಲು.
ಹಾ
ಅವನ ಕೈ ಹಿಡಿದು ನಾನು ಮಡದಿಯಾಗುತ್ತೇನೆ, ನಮ್ಮ ಸಂಸಾರ ಹೇಗೆ ಸಾಗಬಹುದು ಎನ್ನುವ ಹೊಂಗನಸನ್ನ ಕಾಣ್ತಾ ಸುಮ್ಮನೆ ಕುಳಿತುಕೊಂಡು, ಅದೇ ಸಂದರ್ಭಕ್ಕೆ ಆ ಆಶ್ರಮಕ್ಕೆ ದೂರ್ವಾಸ ಮುನಿಗಳ ಆಗಮನ ಆಯಿತಂತೆ.
ಹಾ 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 ಹಾ
ಅವರು ಬಂದದ್ದು ಇವಳ ಗಮನಕ್ಕೆ ಬರಲಿಲ್ಲ.
ಹಾ
ಅತಿಥಿ ಸತ್ಕಾರವನ್ನು ಮಾಡುವುದಕ್ಕೆ ಮುಂದಾಗಲಿಲ್ಲ.
ಹಾ ಹಾ,
ದೂರ್ವಾಸರಲ್ವಾ, ಮುಖದಲ್ಲಿ ಮೂಗುಂಟು ಅಂತ ಹೇಳಿದ್ರೆ ಸಿಟ್ಟು ಬರ್ತದೆ.
ಓಹೋ,
ಆ ಕೃತರಾದಂತಹ ಅವರು, ನೀನು ಯಾವನ ನೆನಪಿನಲ್ಲಿ ನನ್ನನ್ನು ಸತ್ಕರಿಸದೆ ಸುಮ್ಮನೆ ಇದ್ದೀಯೋ ಅವನಿಗೆ ನಿನ್ನ ನೆನಪು ಮರ್ತಾ ಹೋಗಲಿ ಎನ್ನುವ
ನಿನ್ನ ಮರವೇ ಆಗ್ಲಿ ಅಂತ ಶಾಪ ಕೊಟ್ರ?
ಶಾಪ ಕೊಟ್ಟರಂತೆ.
ಹಾ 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 ಹಾ
ಆ ಶಾಪದ ಫಲವಾಗಿ ದುಷ್ಯಂತ ಭೂಪತಿಗೆ ಮರೆತು ಹೋಯಿತು.
ಹಾ
ಇನ್ನೂ ಒಂದು ಕತೆ ಉಂಟು.
ಹಾ
ದುಷ್ಯಂತ ಭೂಪತಿ ಹೋಗುವ ಸಂದರ್ಭದಲ್ಲಿ ತನ್ನ ಮುದ್ರಿಕೆ ಇರುವಂತಹ ಉಂಗುರವನ್ನು ಶಕುಂತಲೆ ಕೊಟ್ಟು ಹೋಗಿದ್ದ.
ಹಾ, ಎಂತ ಕೊಟ್ಟಿಲ್ಲ, ಬಹುಶಃ ಖರ್ಚಿಗೆ ಅಂತ ಮಾಡ್ದೆ ನಾನು. ಅಂದ್ರೆ ಒಳಗೋಗಿ ಮದ್ವೆ ಆಯ್ತು ಎಲ್ಲ ಆಯ್ತು ಅನ್ನಲ್ಲ, ಅದಕ್ಕೆ ಮ್ಯಾಲಿಂದ ಏನೋ ಖರ್ಚಿಗೆ ಕೊಟ್ಟೋದಂತ ಮಾಡ್ದೆ. ಕೈ ಹಿಡಿಸಿದ್ದವ ಎಂತದ್ದು?
ಮುದ್ರೆ ಉಂಗುರವನ್ನು ಕೊಟ್ಟು ಹೋಗಿದ್ದ.
ಓ, ಉಂಗುರ ಕೊಟ್ಟದ್ದ? ಹಾ ಹಾ ಹಾ
ಆಮೇಲೆ ಕಣ್ಣು ಮುನಿಗಳ ಆಶ್ರಮದಿಂದ ದುಷ್ಯಂತ ಭೂಪತಿಯ ಆಸ್ಥಾನಕ್ಕೆ ಹೋಗುವ ಸಂದರ್ಭದಲ್ಲಿ ನದಿಯನ್ನು ದಾಟಬೇಕಾದಂತಹ ಸಂದರ್ಭ ಒದಗಿ ಬಂತಂತೆ.
ಹಾ ಹಾ,
ಆ ನದಿಯನ್ನು ದಾಟುವಾಗ ಕೈ ಹೀಗೆ ನದಿಯಲ್ಲಿ ಆಡಿಸ್ಲೇ ಇಲ್ವೋ?
ಉಂಗುರ ಹಾಕೊಂಡವಳು
ಹೌದು, ಆ ಉಂಗುರ ಜಾರಿ ನದಿಯಲ್ಲಿ ಬಿತ್ತು.
ನೀನಲ್ಲೇ.
ಹೌದು, ದುಷ್ಯಂತ ಭೂಪತಿ ಇದೋ ನೀನು ಕೊಟ್ಟಂತ ಉಂಗುರ ನೋಡು ಅಂತ ತೋರಿಸ್ತಾಳೆ, ಬೆರಳಲ್ಲಿ ಉಂಗುರ ಇಲ್ಲ, ಸಾಕ್ಷಿ ಇಲ್ಲ.
ಹಾ ಹಾ, ಸಾಕ್ಷಿ ಏನು ಕೇಳಿದಾಗ? ಹಾ
ಹಾಗಿದ್ರೆ ಸಾಕ್ಷಿ ಇಲ್ಲ, ಅವನಿಗೆ ದೂರ್ವಾಸರ ಶಾಪ ಬೇರೆ.
ಹಾ.
ಹಾಗಾಗಿ ಮರೆತು ಹೋಯ್ತು ಬಿಟ್ರೆ.